ವೇಗಸ್ ನರ್ವ್ ಆಕ್ಟಿವೇಟ್ ಆಗಬೇಕು ಅಂದರೆ ನಮ್ಮ ಬ್ರೀದಿಂಗಿಂದ. ನಿಮಗೆ ತುಂಬ ಸ್ಟ್ರೆಸ್ ಆದಾಗ ನೀವು ಉಸಿರು ದೀರ್ಘವಾಗಿ ಉಸಿರು ತಗೊಂಡು ಬಿಟ್ಟಾಗ ರಿಲ್ಯಾಕ್ಸ್ ಆಗ್ತೀರ.
ಹೌದು.
ಪ್ರಾಣಾಯಾಮ ಅನ್ನೋದು ನಮ್ಮ ಹಿರಿಯರು ನಮಗೆ ಕೊಟ್ಟ ಒಂದು ಅತ್ಯಮೂಲ್ಯವಾದ ಕೊಡುಗೆ ಅಂತ ಹೇಳ್ಬೋದು. ಉಸಿರಾಟ ನಾವು ಕರೆಕ್ಟಾಗಿ ಯಾರೂ ಉಸಿರಾಡ್ತಾ ಇಲ್ಲ ಅಂತಾನೆ ಹೇಳ್ತಾರೆ. ಸಾಮಾನ್ಯವಾಗಿ ನೀವು ಕೇಳಿ ಪ್ರಾಣಾಯಾಮ ಕಲಿಸೋಂಥ ಯೋಗ ಗುರುಗಳ ಹತ್ರ ಆದ್ರೆ ನಿಮ್ಮ ಉಸಿರಾಟ ಸರಿ ಇಲ್ಲ ಅಂತಾರೆ. ನೀವಂತೀರ ಅಯ್ಯೋ ನಾನು ಫಸ್ಟ್ ಕ್ಲಾಸಾಗಿ ಉಸಿರಾಡ್ತಿದ್ದೀನಲ್ಲ, ದೀರ್ಘವಾಗಿ ಉಸಿರು ತಗಂತೀನಿ ಬಿಡ್ತೀನಿ, ಇವ್ರು ಸರಿ ಇಲ್ಲ ಅಂತಾರಲ್ಲ ಅಂತ. ಬಟ್ ಉಸಿರಾಟ ಅನ್ನೋದು ಡಯಾಫ್ರಮಿಂದ ಆಗ್ಬೇಕಂತೆ. ಶ್ವಾಸಕೋಶದ ಕೆಳಗಡೆ ಇರುತ್ತಲ್ಲ ಡಯಾಫ್ರಮ್, ಅಲ್ಲಿಂದ ಉಸಿರಾಟ ಆಗ್ಬೇಕು.
ಹೊಟ್ಟೆ.
ಅದು ಸಣ್ಣ ಮಕ್ಕಳು ಮಾಡ್ತವೆ.
ಹ್ಮ್.
ಎಳೆ ಮಗು ನೀವು ಅದ್ರದ್ದು ಹೊಟ್ಟೆ ಮೇಲೆ ಹೋಗೋದು ಕೆಳಗೆ ಬರೋದು ನೋಡಿದಿರಲ್ವ ನೀವು?
ಹೌದು. ಹೌದು, ಹೌದೌದು, ಹೌದು.
ಅದು ಮಲಗಿ ಉಸಿರಾಡ್ತಿರುತ್ತಲ್ಲ, ಫಸ್ಟ್ ಕ್ಲಾಸ್ ಆಗಿ ಡಯಾಫ್ರಮ್ ಉಸಿರಾಟ, ಅದು ಕರೆಕ್ಟ್ ಉಸಿರಾಟ.
ಹೌದೌದು.
ನಾವು ಹುಟ್ಟಿನಿಂದ ಚೆನ್ನಾಗಿರ್ತೀವಿ, ಈ ಬೆಳೀತಾ ಬೆಳೀತಾ ಹಾಳಾಗೋದು ನಾವು. ಅಲ್ಲಿ ತುಂಬಾ ಚೆನ್ನಾಗಿ ಉಸಿರಾಡ್ತಿರುತ್ತೆ.
ಹ್ಮ್.
ಬರ್ತಾ ಬರ್ತಾ ಏನಾಗ್ತಿರುತ್ತೆ ಅಂದ್ರೆ ನಾವು ಅದನ್ನ ಕಮ್ಮಿ ಮಾಡ್ಕೊಂಡು ಈ ಚೆಸ್ಟ್ ಇಂದ ಉಸಿರಾಡಕ್ ಶುರು ಮಾಡ್ತೀವಿ, ಎದೆ ಭಾಗದಿಂದ.
ಹ್ಮ್.
ಅದು ಶಾಲೋ ಬ್ರೀದಿಂಗ್ ಅಂತ ಕರೆಯೋದು. ಈ ಶಾಲೋ ಬ್ರೀದಿಂಗು ನೀವು ಮಾಡಿದಾಗ ನಿಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗಲ್ಲ, ನಿಮ್ಮ ಸ್ಟ್ರೆಸ್ಸು ಕಮ್ಮಿ ಆಗಲ್ಲ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಹಾಗಾಗಿ ಪ್ರಾಣಾಯಾಮ ಮಾಡಿದಾಗ ನಿಮಗೆ ನಿಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ. ಹೇಗೆ ಅಂದರೆ ವೇಗಸ್ ನರ್ವಸ್ ಆಕ್ಟಿವೇಟ್ ಆಗೋದ್ರಿಂದ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ. ನಿಮ್ಮ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನ ಸಪ್ರೆಸ್ ಮಾಡೋದ್ರಿಂದ ಕಾರ್ಟಿಸಾಲ್, ಅದರ ಜೊತೆಗೆ ಎಪಿನೆಫ್ರಿನ್ನು, ನಾರ್ ಎಪಿನೆಫ್ರಿನ್, ಇದನ್ನ ಎಲ್ಲದು ಅದು ಕಮ್ಮಿ ಮಾಡುತ್ತೆ.
ಹ್ಮ್, ಹ್ಮ್.